ಮದುವೆ ಆಗಿನೇ ಮಕ್ಕಳಾಗಬೇಕಂತ ಅನ್ನುವಂಥದ್ದು
ಒಂದು ಒಂದು ಸೋಷಿಯಲ್ ನಾರ್ಮ್ ಅಂಡರ್.
ಏನಿಲ್ಲ.
ಹಾಂ
ಮಕ್ಕಳಾದಮೇಲೆ if at all ನಮ್ಮಲ್ಲಿ ಇವಾಗ ಲೀಗಲಿ ಹೇಗಿದೆ ಅಂದರೆ, ರಿಲೇಷನ್ಶಿಪ್ಪಲ್ಲಿದ್ದರೆ ಅಲ್ಲಿ ಹೆಣ್ಣು ಕನ್ಸೀವ್ ಆಗ್ತಿದ್ದಾಳಂತ ಹೇಳಿದ್ರೆ it is as good as a marriage ಅಂತ ಕನ್ಸಿಡರ್ ಮಾಡ್ತಾರೆ ಈಗ.
ಹ್ಮ್
ಬಟ್ ಮದುವೆ ಆಗಿ ಮಕ್ಕಳಾಗೋದು ಅಥವಾ ಮಕ್ಕಳಿಗೋಸ್ಕರ ಮದುವೆ ಆಗೋದು, ಅದು ಒಂದು ಸಂಬಂಧನ ಗಟ್ಟಿ ಮಾಡತ್ತಾ?
ಹ್ಮ್
ಯಾಕಂದರೆ ಮದುವೆಗೆ ಬೇಕಾಗಿರೋದು ಇದಲ್ಲ.
ನಿಮ್ಮ ಪ್ರಕಾರ ಏನು?
ಅಲ್ಲಿ ಒಂದು ಸಂಬಂಧ ಗಟ್ಟಿಯಾಗಿ ಉಳಿಬೇಕಂತ ಹೇಳಿದ್ರೆ ಬರೀ ಬರೀ ಮಕ್ಕಳಿದ್ರೆ ಆಗಲ್ಲ. ಅಲ್ಲಿ ಮಧ್ಯದಲ್ಲಿ ಆ ಮಕ್ಕಳು ಬಂದಾಗೆಲ್ಲ ಈಗ ಪ್ರಾಬ್ಲಮ್ ಆಗ್ತಾ ಇದೆ, ಹಾಗಾಗಿ ಅಲ್ಲಿ ಡೈವೋರ್ಸ್ ಆಗ್ತಾ ಇರ್ಬೋದು.
ತುಂಬ ಡೈವೋರ್ಸ್ಗಳು ನಿ ಆಗದೆ ನಿಂತು ಹೋಗೋದಕ್ಕೆ ಮಕ್ಕಳೇ ಕಾರಣ ಆಗ್ತಾರೆ ಅಂತ ಹೇಳ್ತಾರೆ. ಈಗ ಯಾರ ಮಧ್ಯನೂ ಜಗಳ ಆಗ್ತಾ ಇದ್ರೆ ಮಕ್ಕಳಿಗೋಸ್ಕರ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬಿಡು, ಅಥವಾ ಇಬ್ಬರ ನಡುವೆ ಮದುವೆ ಆಗಿ ಮದುವೆ ಆಗಿ ಮಕ್ಕಳಾಗಿಲ್ಲ ಅಂದ್ರೆ ನೀವು ಒಂದು ಮಕ್ಕಳು ಮಾಡ್ಕೊಂಡ್ಬಿಟ್ಟಿದ್ರೆ ಅದೊಂದು ಸರಿ ಹೋಗ್ಬಿಡ್ತಿತ್ತು.
ಈಗ ಎಲ್ಲಿ ಈಗ ಆ ಕಾಲ ಹೋಗ್ಬಿಟ್ಟಿದೆ ಭಾವನಾ, ಸ್ವಲ್ಪ ದಿನ ಇರುತ್ತೆ ಅಂತ. ಬಟ್ ನಾವು it is not a mindset, that is not the mindset.
hmm
ಮುಂಚೆ ಇದ್ದರು ಮಕ್ಕಳಾಗ್ಬಿಟ್ರೆ ಅಪ್ಪ ಅಮ್ಮಂದ್ರು ಎಲ್ಲೂ ಅಲ್ಲಾಡ್ತಾನೆ ಇರಲಿಲ್ಲ ಇಬ್ಬರೂ, ಅಂದರೆ they used to be so dedicated. ಈಗ ಹಾಗಲ್ಲ. ಈಗೇನಾಗ್ತಿದೆ ಅಂದರೆ ಹೇಳಿದ್ರೆ, ಒಂದು ಮದುವೆ ಅನ್ನೋದ್ರಲ್ಲಿ ಸಂಬಂಧ ಮತ್ತು ಬಾಂಧವ್ಯನ ಮೀರಿ ಇವಾಗ ನಮ್ಗೆ ಕಾಣ್ತಾ ಇರೋದು ಅರ್ನಿಂಗ್,
ಹ್ಮ್
ನಿಮ್ಮ ಎಕನಾಮಿಕಲ್ ಸ್ಟೇಟಸ್ ಏನು ಅಂತ ಆಯಿತಾ. ಈಗ ನನ್ನ ಮಕ್ಕಳಿದ್ದಾರೆ ಆ ಮದುವೆಯಲ್ಲಿ ಅಂತ ಹೇಳಿದ್ರೆ ಆ ಎಕನಾಮಿಕಲ್ ಸ್ಟೇಟಸಲ್ಲಿ ನಾವು ಎಷ್ಟು ಮಟ್ಟಿಗೆ ಶೇರ್ ಮಾಡ್ತಾ ಇದ್ದೀವಿ, ಇದು ಲೆಕ್ಕಾಚಾರದ ಸಂಬಂಧಗಳಾಗಿರೋದ್ರಿಂದ ಅಲ್ಲಿ ಬಾಂಧವ್ಯಕ್ಕೆ ಯಾವ ಮನ್ನಣೆ ಸಿಗ್ತಾ ಇಲ್ಲ. ಸೊ I think ಮಕ್ಕಳಿಗೋಸ್ಕರ ವಿಡಿದ ಮೂವಿ ಕಾಲ್ಡ್ ನಿರುತ್ತರ,
ಹ್ಮ್ ಹ್ಮ್
ಅದರಲ್ಲಿ ಡೈಲಾಗು ಬಂದಿದೆ. ಅದು ಆ್ಯಕ್ಚುಲಿ ಒಂಥರ ನಂದು ನಾವೇ ಡೆವಲಪ್ ಮಾಡಿದ ಕಾನ್ಸೆಪ್ಟ್ ಅದು. Woman in thirties who wants to be a mother, ಮದುವೆ ಆಗಿರತ್ತೆ, ಆದರೆ ಅವಳಿಗೆ ಮಗು ಆಗಲಿಕ್ಕೆ ಅಲ್ಲಿ ಅವಕಾಶ ಇರಲ್ಲ ಅಲ್ಲಿ.
hmm ಹ್ಮ್ ಹ್ಮ್
ಯಾಕಂದರೆ ಗಂಡನ ಇದಿಲ್ಲ ಅದಕ್ಕೆ. He is not so this thing about interested. ನಾ ಜೀವನ ಚೆನ್ನಾಗಿ ನಡೀತಾ ಇದೆ, we are comfortable, ಎಲ್ಲದೂ ಇದೆ, ನಮಗೇನು ಜೀವನಕ್ಕೆ ಬೇಕು ಎಲ್ಲದೂ ಇದೆ. ಅದೇ ಬಂದು ಏನು ಅದು ನಮ್ಮ ಮದುವೆನ ಸಾರ್ಥಕ ಮಾಡಬೇಕು ಅನ್ನೋವಂಥದ್ದು ಇಲ್ಲ ಅನ್ನೋವಂಥದ್ದು ಗಂಡನ ಮೈಂಡ್ಸೆಟ್ಟು.
ಹ್ಮ್
ಆದರೆ ಹೆಂಡತಿಗೆ ಏನು ಅನ್ನಿಸ್ತಾ ಇರುತ್ತೆ, that will fulfil my life ಅಂತ ಅನ್ನಿಸ್ತಾ ಇರುತ್ತೆ.
ಹ್ಮ್.